ಬನ್ನಾಗ
ಐತೆ ಪೋವಾರು ದೇವಲ್ಲ ಐತೆ ತಿಂಗಳು ಪೋಂಡ ನೆಟ್ಟೇಜಿನಲ್ವೇ.
ಅಲ್ಪ ನನ್ನ ಶಾಪ್ ಮಾಡೋದ ಐತೆ.
ಹಾಂ ಐಟೇನದ ರಮಣಂದಿಲ್ಲ ತಲ್ಲ ಬಲ್ತಿನಂಡು ಅಪ್ಪಗ ರಪ್ಪ. ಆಫೀಸ್ ಕಾಲ್ ಮಾಡ್ತೆ ಅದಕ್ಕೆ.
ಮೂಲೆ ಉಂಟು.
ನೆಟ್ಟೆ ಆಯ್ತು ಮುರಾನಿ ಹೋಗ್ತೀನಿ.
ಹಲೋ ಹಲೋ ಸರ್,
ಕುಂತುಡ್ದು ಜಾಗ ದಾರಿ
ಮುರಾನಿ ಪೋಯಿ ನೆಟ್ಟೆ ಇಡ್ದೆ.
ಇದು ಫಾರೆಸ್ಟ್ ಆಫೀಸರ್ಸ್
ಮುರಾನಿ ಪೋಯಿ ನೆಟ್ಟೆ ಇಡ್ದೆ.
ಅವತ್ತ
ಅವತ್ತು ನೆಟ್ಟೆ ಪೋಯಿನ ಹೂ ಅಲ್ಪ ಸಿಗರೇಟ್ ಆಯ್ತು.
banglegudda ಎಂಟ್ರಿ ಅಂತ. ಹಾಂ, banglegudda.
ಸರಿ
ಓಕೆ ಅಲ್ಲ, ಈಗ ಬರ್ತಾರೆ. ಇದು ಲೈವ್ ಇದು.
ಸಿಗರೇಟ್ ತೋಜಲ್ಲಿ ತೋಜಲ್ಲಿ
ಹಾಂ ಓಕೆ. ಅಲ್ಲಲ್ಲ, ಲೈವ್ ಇದು ಅಂತ ಲೈವ್ ಅದು.
ಕನೆಕ್ಟ್ ಮಾಡಿ ಆಯ್ತಪ್ಪ.
ಮೂಲೆ ಕೋಯಿರ್ ಬಂದ
ಬೇರೆ ಟೈಮ್ ಬೇಕಿಲ್ಲ
ಇದು
ನಾನು
ಮಾತ್ರ ರೂಪಾಯಿ ಇದೆಯಲ್ಲ ಅಲ್ಲಿ ಬ್ರಿಟಿಷರು
ಮೈಕ್ ತೀರ್ಥ ಪಾಡುವಾರ ಮಾರೆ ಕಿಶೋರ್ ದಿವ.
ಯಾನ್ ಐಕೆ ಬಂಡಿ ಬುಕ್ ಬಿಟ್ಟೋಗ್ಬೋದು ಮಾರ ನೋಡುವ.
ಅರೆ ರಾಜ ಸರ್, ಅವು ಇದು ಮೈಕೂರು ಇರೇ ಮಂಡೆ ಇರ್ತೀಯ.
ಬರ್ತೇನೆ.
ಬರ್ತೀನಿ ಬರ್ತೀನಿ.
ಏನ ತಿಕ್ಕಂಡ ಇದು ರೆಕಾರ್ಡ್ ಆಗಿದೆ.
ಎಲ್ಲ ಫೋನ್
ಒಂದು ಶೂಟಿಂಗ್ ಆಯ್ತು, ಒಂದು ಮುರಾಂದ ಲೆಕ್ಕ ಆದಿತ್ತು ನನ್ನ ನನ್ನ ಕಡ ಪೋತು ಗ್ಯಾರಂಟಿ ಟೆನ್ಷನ್ ಅಲ್ಲಿ ಗ್ಯಾರಂಟಿ ಹೋತು ಮಾತು ಕೇಂದ್ರ ಬಹುತು
ಹೋತು
ಟೆನ್ಷನ್ ಅಲ್ಲಿ ಎಸ್ I T officers.
ಎಲ್ಲೆಡ್ರಿ ಕಾಲ್ ಅದೇ.
ಮುರಳಿನ ಗ್ಯಾರಂಟಿ
ರಮಣ ಎಲ್ಲ ಲೇಟ್ ಆಪ ಮಾರ ಒಂದೇ ಎಲ್ಲಿ
ಬರ ಟೈಮ್ ಅಣ್ಣ
ಮತ್ತೆ ಫೋನಲ್ಲಿ ಕಲ್ಲು ಜೋಡು ಈಜಿನ ಸಾವಿರ ಉಂಟು ಈಜಿನ ಮೊನ್ನೆ
ಗೊತ್ತಲ್ಲ, ಲೇಟ್ ಆಪ. ಇಂಕು ಜೆಡ್ಡು ವಿಷಯ ಜಡ್ಡ ಇಂಕಲ ಆಫೀಸ್ ತುಳು ಬರ್ತಾ ರೆಡಿ ಜನ
ಬೇರೆ
ಆ ಎರಡು ಜನ ದಾಲ ಗೆಲ್ಪುಣೆ ಟೆನ್ಷನ್ ಅಲ್ಲೇರು ಮಾತ್ರ ಕತ್ತರಲ್ಲೇ ಸಾರಿ ಬಾ. ಹಾಂ, ಬಡಿಪರ ಬಂಗ ಮಾರ ಕತ್ತನ. ಎಂಕ ಗಾಡಿ ನಿಖಿನ ಗಾಡಿ ನೆನಪಾಗ್ತದೆ ಅಂದೆ.
ಅದಾಮ
ಮಿಷನ್ ಜಾಲಿಯಾ
ಎಲ್ಲ
ಹಾ ಸರಿ ಅಂಡಿ ಇದು ಎಲ್ಲೋ ಇಷ್ಟ ಚೂರು. ವೈಟ್ ಕಾರ್ ಫೋನ್ ಅಲ್ಲಿ.
ಆರು ದಿನ ಕಾರು ಉಲೇ ಪೋಂದ ನೆಟ್ ಅಂದ ಅವೇ.
ಅಕ್ಲೆಗ್ ಇಂಚ ಆತನ ಗೊತ್ತುಜ್ಜಿ ಮನೆ ಬರ ಇಂಚೆ ಜನ ಸೀದಾ ಇಡೇ ಬರುವೇರು ಮೂಲ ತುದು ಬೊಕ್ಕ ಸೀದಾ ಅಡೆ ಪೋವೇರು ಅಡೆ ಐಟೆ ಪೋಯಿ ಅಪಗ ಅಕ್ಲೆ ನಿಂತು ಬರ್ಪೇರು ಕಲ್ಲು.
ಹೋಯ್ಡೆ. ಐಟ ಬಾಯರಪ್ಪನ ಅಲ್ಲೊಂದುಂಡತ್ತೆ ಕಲ್ಲುಂಡು. ಅದು ಕಲ್ಲುಂಡ ನಾಲ್ಕು ತಿರ್ತಿದ್ದೀನಿ ಮೂಲು. ಹಾ, ಅಪಗ ಐಟೆ ಪೋಯಿರು. ಗೊತ್ತುಂಟ್ರೆ ಗಾಡಿ ಸ್ಲೋ ಬಲ್ತನ್ನ ನಾನು.
ಸ್ವಲ್ಪ ಝೂಮ್ ಆಪಡತ್ತ ಝೂಮ್ ಆಪ್ ಯಾರು ಅಲ್ಲಿ ಎದುರು ಎದುರು ಹಾಕೊಂಡು
ಬರ್ತಾರೆ ಬರ್ತಾರೆ.
ಪಿ ಪಿ
ಅಧಿಕಾರಿಗಳ ತಂಡ ಈ ಒಂದು ಸ್ಥಳಕ್ಕೆ ಬಂದಿರುವಂತದ್ದನ್ನ ನೀವು ಗಮನಿಸಬಹುದು. ಇದು ಆ ನೇರವಾಗಿ ಮೇಲ್ಭಾಗಕ್ಕೆ ಹೋಗಿ ಮಹಜರ್ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಲ್ಲ.
ಈಗ ಸದ್ಯದ ಮಟ್ಟಿಗೆ ಈ ಒಂದು ಆ ಸ್ಥಳಕ್ಕೆ ತಂಡ ಬಂದಿದೆ.
ಕಿರಣ್ ಸರ್ ಚೂರು ಬಿಡೋಣ. ಸ್ವಲ್ಪ ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ.
ಅದರಲ್ಲಿ ಎಲ್ಲರೂ ಇದ್ದಾರೆ. ಅದು ಅರಣ್ಯ ಇಲಾಖೆ ತಂಡ ಆಗಿರ್ಬೋದು, ಎಸ್ I T ಆಗಿರ್ಬೋದು, ಅಧಿಕಾರಿಗಳು ಆಗಿರ್ಬೋದು, ಅವರು ಅವರ ಜೊತೆಗೆ ಎಸ್ I T ಅಧಿಕಾರಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು, ಅದ್ರ ಜೊತೆಗೆ ಲೋಕಲ್ ಎಲ್ಲರೂ ಈಗ ಹಾಜರಿಯಾಗಿದ್ದು ಅವರು ನೇರವಾಗಿ ಈಗ ಮೇಲ್ಭಾಗಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲೆಲ್ಲಿ ಅಗ್ನಿಕುಂಡದ ಅವಶೇಷಗಳಿದೆ ಭೂಮಿಯ ಮೇಲ್ಭಾಗದಲ್ಲಿ, ಅದನ್ನ ಆ ತೆಗೆಯುವಂತ ಕೆಲಸಗಳನ್ನ ಮಾಡ್ತಾರೆ. ಅದನ್ನ ತೆಗೆದ ಬಳಿಕ ಅಲ್ಲಿ ಸ್ಥಳ ಮಹಜರು ಮಾಡಬೇಕಾಗುತ್ತೆ. ಆ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಈ ಸಿಕ್ಕಿರುವಂತಹ ಮೂಳೆಗಳೇನಿದೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಎಲ್ಲವೂ ಆರಂಭದಲ್ಲಿ ಉತ್ಖನನ ಆಗುವಂತ ಸಂದರ್ಭದಲ್ಲಿ ಯಾವ ರೀತಿಯೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ರು, ಅದೇ ರೀತಿಯಾದಂತಹ ಕೆಲಸಗಳನ್ನ ಇವತ್ತು ಮಾಡಬೇಕಾಗುತ್ತೆ. ಹಾಗಾಗಿ ಎಸ್ I T ಅಧಿಕಾರಿಗಳು ಸೇರಿದಂತೆ ಎಲ್ಲರೂ, ಅದು ವೈದ್ಯರಾಗಿರ್ಬೋದು, ಎಫ್ ಎಸ್ ಎಲ್ ತಂಡದ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಈಗ ಆ ಸದ್ಯದ ಮಟ್ಟಿಗೆ ಬಂಗ್ಲೆ ಗುಡ್ಡಕ್ಕೆ ಬಂದು ತಲುಪಿದ್ದಾರೆ. ಇನ್ನಿಬ್ರು ಅವರು ಈ ಕೆಲಸವನ್ನ ಆರಂಭಿಸುವಂತ ಕೆಲಸಗಳನ್ನ ಮಾಡ್ತಾರೆ.
ಹಿಂದೆ ಹಿಂದೆ ತಗೋ.
ಪೋರ್ಚೆ ಎದುರು ಪೋರ್ಚೆ ಭೀಮ ಭೀಮ ಹೋಗ್ಬಿಟ್ಟು ಹೋಗ್ಬಿಟ್ಟು.
ಎಸ್ I T S P ಆಗಿರುವಂತಹ ಜಿತೇಂದ್ರ ದಯಾಮ್ ಅವರು ಹಾಗೆ ಸೈಮನ್ ಅವರು ಇಬ್ರು ಕೂಡ ಅಲ್ಲಿ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದೀವಿ. ಎಸ್ I T ತನಿಖಾ ತಂಡ ಸಂಪೂರ್ಣವಾಗಿ ಇವತ್ತು ಇಲ್ಲಿಗೆ ಆಗಮಿಸಿದೆ. ಸೋಪೋ ತಂಡದ ಜೊತೆಯಲ್ಲೂ ಕೂಡ ಈಗ ಆಗಮಿಸಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದೀವಿ.
ಮುಂದೆ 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 ಬಿಡು.
ಇಬ್ರು ಅಧಿಕಾರಿಗಳು ಈಗ ಅಲ್ಲಿ ಸಮಾಲೋಚನೆಯನ್ನ ನಡೆಸ್ತಾ ಇರುವಂತಹ ದೃಶ್ಯವನ್ನು ಕೂಡ ಇಲ್ಲಿ ನಾವು ಗಮನಿಸ್ತಾ ಇದೀವಿ. ಇದು ಸ್ನಾನಘಟ್ಟದ ಮುಂಭಾಗದಲ್ಲಿ ನಿಂತಿದ್ದಾರೆ ಇಡೀ ಎಸ್ I T ತನಿಖಾ ತಂಡ.
ಸರಿ. ವೇಟ್ ವೇಟ್ ವೇಟ್. ಹಾಂ, ಅಲ್ಲೇ ಅಲ್ಲೇ.
ಜೊತೆಗೆ ಪಂಚಾಯತ್ನ ಸಿಬ್ಬಂದಿಗಳು ಕೂಡ ಈಗ ಅಲ್ಲಿ ಇರುವಂತದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ನೋಡಿ, ಅಲ್ಲಿ ಒಂದು ಟ್ಯಾಗ್ ಹಾಕಿಕೊಂಡಿರುವಂತಹ ಇಬ್ಬರು ಏನಿದ್ದಾರೆ ಅವರು ಪಂಚಾಯತ್ನ ಸಿಬ್ಬಂದಿಗಳು, ಪಂಚಾಯತ್ ಸಿಬ್ಬಂದಿಗಳು ಅವರನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡಲಾಗಿದೆ. ಎಸ್ I T ತನಿಖಾ ತಂಡದ ಬಹುತೇಕ ಸಿಬ್ಬಂದಿಗಳು ಇವತ್ತು ಈ ಒಂದು ಜಾಗಕ್ಕೆ ಆಗಮಿಸಿದ್ದಾರೆ. ಇದರ ಜೊತೆಗೆ ಸೋಪೋ ಟೀಮ್ ಅನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಜಾಗದಿಂದಲೇ ಎಲ್ಲಿ ಆರಂಭ ಮಾಡಬೇಕು, ಎಲ್ಲಿಂದ ಈ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಸಮಾಲೋಚನೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗ್ತದೆ. ಪ್ರಾಥಮಿಕ ಭಾಗದೆಲ್ಲವನ್ನು ಕೂಡ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ
ಏ ಬ್ರೋ, ಮುಂದೆ ಬನ್ನಿ. ಹೆಂಗೆ ಫ್ರೇಮ್ ಆಟ ಪಾಯಿಂಟ್.
ಯಾಕೆ ಸಾಕಾ?
ಓಕೆ.
ಪಾಯಿಂಟ್ಗಳನ್ನು ಏನಾದ್ರು ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನಂಬರ್ ಅನ್ನ ಇಡೋದಕ್ಕೆ ಆ ಪಾಯಿಂಟ್ಗಳನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಗಮನಿಸ್ತಾ ಇದ್ವಿ. ಈ ತಂಡ ಈಗ ಅರಣ್ಯ ಇಲಾಖೆಯ
ಅಡ್ಡ ಬಂದ್ರಿ ಅಣ್ಣ.
ಜೊತೆ ಜೊತೆಗೆ banglegudda ಮಾಡುವಂತ ಕೆಲಸಕ್ಕೆ ಈಗ ಯಾವ ಭಾಗದಿಂದ ಈ ಒಂದು ಕೆಲಸವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ
ಮಾಡತ್ತೇನೆ ಮಾಡತ್ತೆ.
ಒಂದು ತಂಡ ಕೂಡ ಈಗ ಅಲ್ಲಿಗೆ ಆಗಮಿಸಿದೆ. ಅಲ್ಲಿ ನಾವು ಗಮನಿಸ್ತಾ ಇದೀವಿ.
ಏ ಕೈ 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 ಕೈ
ಅಲ್ಲಿ ಒಂದು ನಿಮಿಷ ನಿಮಿಷ
ಆ
ನಿಮ್ದು ನಿಮ್ದು
ಯಾಕೆ
ನೋಡಿ, ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ. ಎಲ್ಲರೂ ಕೂಡ ಈಗ ಈ ಒಂದು ಭಾಗದಿಂದಲೇ ಆ ಪ್ರಕ್ರಿಯೆಯನ್ನ ಆರಂಭ ಮಾಡುವಂತ, ಅಂದ್ರೆ ಈಗ ಪ್ರಮುಖವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ಇಬ್ಬರು ಎಸ್ ಪಿಗಳು ಕೂಡ, ಸೈಮನ್ ಹಾಗೆ ಆ ಜಿತೇಂದ್ರ ದಯಾಮ ಅವರು ಕೂಡ ಹೋಗ್ತಾ ಇರುವಂತದ್ದು.
ಬಿರ್ಪುರ್ಚಿ
ಈಗ ಪಂಚಾಯತ್ನ ಅಧಿಕಾರಿಗಳ ತಂಡ ಕೂಡ ಹೋಗ್ತಾ ಇದೆ. ವಿಡಿಯೋಗ್ರಫಿ ಮಾಡಿಕೊಳ್ಳುವಂತ ಒಂದು ಪ್ರತಿಯೊಂದು ಕೂಡ ವಿಡಿಯೋಗ್ರಫಿಯನ್ನ ಮಾಡಿಕೊಳ್ಳೋದಕ್ಕೆ ತಂಡ, ಎಸ್ I T ತಂಡದ ವಿಡಿಯೋಗ್ರಾಫರ್ ಕೂಡ ಹೋಗ್ತಾ ಇರುವಂತದ್ದು. ಅವರ ಸಿಬ್ಬಂದಿ ಎಲ್ಲವನ್ನು ಕೂಡ ವಿಡಿಯೋಗ್ರಫಿಯನ್ನ ಕೂಡ ಮಾಡಿಕೊಳ್ತಾರೆ. ಈಗ ಎಫ್ ಎಸ್ ಎಲ್ ತಂಡ ಕೂಡ ಹೋಗ್ತಾ ಇದೆ. ಎಫ್ ಎಸ್ ಎಲ್ ತಂಡ ಎಫ್ ಎಸ್ ಎಲ್ ತಂಡದ ಜೊತೆಗೆ ಸೋಕೋ ಟೀಮ್ ಕೂಡ ಈಗ ಹೋಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದು. ಈಗ ಬಂಗ್ಲಾಗುಡ್ಡವನ್ನ ಪ್ರವೇಶ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ.
ಎಲ್ಲ ಸ್ಟ್ರೈಟ್ ಮಾಡಿದ್ರೆ
ಇಲ್ಲಿಂದ ಎಲ್ಲವನ್ನು ಕೂಡ ಪ್ರಕ್ರಿಯೆಯನ್ನ ಆರಂಭ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳೋದಕ್ಕೆ ಈಗ ತಂಡ ಮುಂದಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಇಲ್ಲಿ ಆ, ಸೋಕೋ ಟೀಮ್ ತಮ್ಮ ಎಕ್ವಿಪ್ಮೆಂಟ್ ಗಳನ್ನ ತೆಗೆದುಕೊಂಡು ಆ ಅವರು ಕೂಡ ಬಂಗ್ಲಾಗುಡ್ಡದ ಒಳಗಡೆ ಪ್ರವೇಶ ಮಾಡುವಂತ ಮುಂದೆ ಹಾಕ್ತಿದ್ದಾರೆ.
ಕ್ಯಾಮ್ರಾ
ಸಂಪೂರ್ಣವಾಗಿ ತಲಾಶನ್ನ ನಡೆಸಲಿಕ್ಕೆ ಮತ್ತು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡು ಬಂದಿರುವಂತಹ ಎಸ್ I T ತನಿಖಾ ತಂಡ ಆ ಅರಣ್ಯ ಇಲಾಖೆಯ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ, ಯಾಕೆಂದ್ರೆ ಇದು ರಿಸರ್ವ್ ಫಾರೆಸ್ಟ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಅವರ ಸಕ್ಷಮದಲ್ಲಿ ಇದೆಲ್ಲ ಪ್ರಕ್ರಿಯೆಗಳು ಕೂಡ ನಡೀಬೇಕಾಗತ್ತೆ. ಹಾಗಾಗಿ ಅರಣ್ಯ ಇಲಾಖೆಯ ಆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನ ಅವರ ಮೂಲಕ ಈ ಒಂದು ಪ್ರವೇಶ ಬಂಗ್ಲಾಗುಡ್ಡವನ್ನ ಪ್ರವೇಶ ಮಾಡುವಂತ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಎಲ್ಲರೂ ಕೂಡ ಈಗ ಒಳಗಡೆ ಹೋಗಿ ಎಲ್ಲವನ್ನು ಕೂಡ ಹುಡುಕಾಟವನ್ನ ನಡೆಸುವ ಕೆಲಸವನ್ನ ಕೂಡ ಮಾಡ್ತಾರೆ. ಪ್ರಮುಖವಾಗಿ ಅದನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಕೂಡ ಮಾಡ್ಲಾಗುತ್ತೆ.
ಆ ಧರ್ಮಸ್ಥಳದ banglegudda ಕಾಡಿನಲ್ಲಿ ಬುರುಡೆಗಳು ಇವ್ಯಾ ಎಂಬ ಪ್ರಶ್ನೆಗಳು ಕೂಡ ಉದ್ಭವವಾಗಿತ್ತು.
ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ. ಈಗ ಒಂದು ಪಾಯಿಂಟ್ ಅಂದ್ರೆ ಆರಂಭದ ಒಂದು ಜಾಗ ಏನಿದೆ, ಆ ಒಂದು ಜಾಗದಲ್ಲಿ ಈಗ ಎಲ್ಲರೂ ಕೂಡ ನಿಂತುಕೊಂಡು ಅಲ್ಲಿ ಒಂದಷ್ಟು ಆ ಮಾತುಕತೆಯನ್ನ ಚರ್ಚೆಯನ್ನ ನಡೆಸ್ತಾ ಇರುವಂತ ಕೆಲಸವನ್ನ ಕೂಡ ಮಾಡಲಾಗ್ತದೆ.
ಆ ಬಳಿಕ ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಆಗಮಿಸಿದಂತಹ ಎಸ್ I ಟಿಯ ಪ್ರಮುಖರು ಪ್ರಣವ್ ಮೊಹಂತಿ ಅವರು ಸಭೆಯನ್ನ ಮಾಡ್ತಾರೆ. ಮ್ಯಾರಥಾನ್ ಸಭೆಯಲ್ಲಿ ಒಂದು ನಿರ್ಧಾರ ಮಾಡಲಾಗುತ್ತೆ, ಇಡೀ banglegudda ಕಾಡನ್ನ ಶೋಧ ಕಾರ್ಯ ಮಾಡ್ಬೇಕಂತ ಹೇಳಿ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ, ಸೋಕೋ ಟೀಮ್, ಕಂದಾಯ, ಫಾರೆನ್ಸಿಕ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳ ತಂಡ ಈಗ banglegudda ಕಾಡಿನ ಒಳಭಾಗಕ್ಕೆ ಪ್ರವೇಶವನ್ನ ಮಾಡಿದೆ. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದಲ್ಲಿ ತಂಡ, ಇಡೀ ತಂಡ ಈಗ banglegudda ಕಾಡಿನ ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ vital gowda ತಮ್ಮ ಹೇಳಿಕೆಯಲ್ಲಿ ಕೊಟ್ಟಿರುವಂತದ್ದು banglegudda ಕಾಡಿನಲ್ಲಿ ಆ ನೂರಾರು ಹೆಣಗಳನ್ನು ಹೂತು ಹಾಕಿದ್ದಾನೆ ಅಂತ ಹೇಳಿ chinnayya ಹೇಳಿದ್ರು ಕೂಡ ಆತನ ಸುಳ್ಳಿನಲ್ಲಿ ಕೆಲವು ಕೂಡ ಸತ್ಯ ಕೂಡ ಇದೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಜೊತೆಗೆ ನಾನು ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಆ banglegudda ಕಾಡಿನ ಪರಿಸರದಲ್ಲಿ ಆ ಅಸ್ಥಿ ಪಂಜರಗಳು ಅಲ್ಲಲ್ಲಿ ಚದುರಿಕೊಂಡಂತ ಸ್ಥಿತಿಯಲ್ಲಿತ್ತು. ಎರಡು ಬಾರಿಯೂ ಹೋದಂತ ಸಂದರ್ಭದಲ್ಲಿ ಸುಮಾರು ಏಳಕ್ಕೂ ಹೆಚ್ಚು ಆ ಮಾನವರ ಮೂಳೆಗಳ ಅವಶೇಷಗಳು ಕೂಡ ಕಂಡು ಬಂದಿತ್ತು. banglegudda ಕಾಡಿನ ನಡುಭಾಗದಲ್ಲಿ ಆ ಒಂದು ಮಣ್ಣು ಜರಿದ ಸ್ಥಿತಿಯಲ್ಲಿತ್ತು. ಅದರ ಒಳಭಾಗದಲ್ಲಿ ಕೂಡ ಸಾಕಷ್ಟು ಅವಶೇಷಗಳು ಇರುವಂತಹ ಸಾಧ್ಯತೆಗಳು ಇವೆ ಅನ್ನೋದನ್ನ ಹೇಳಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ರೀತಿಯ ಪ್ರಿಪರೇಷನ್ಗಳನ್ನ ಎಸ್ ಐ ಟಿ ಮಾಡಿಕೊಂಡು ಈಗ banglegudda ಕಾಡಿನ ಒಳಭಾಗಕ್ಕೆ ಹೋಗ್ತಾ ಇರುವಂತಹ ನೇರ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಆ ಒಂದು ಹಂತದಲ್ಲಿ ಈ ಪ್ರಕರಣದ ನಿರ್ಣಾಯಕವಾದ ಅಂಶ ಇದು ಅಂತ ಹೇಳಿ ಊಹಿಸಬಹುದು. ಯಾಕೆಂದ್ರೆ chinnayya ಹೇಳಿದಂತೆ ಆ ಇಡೀ ಕಾಡನ್ನ ಸರ್ಚ್ ಮಾಡಿದ್ರು ಕೂಡ, ಹನ್ನೆರಡು ಸ್ಪಾಟ್ಗಳಲ್ಲಿ ಸರ್ಚ್ ಮಾಡಿದ್ರು ಕೂಡ ಯಾವುದೇ ಕಳೆಬರದ ಅಂಶಗಳು ಸಿಕ್ಕಿಲ್ಲ. ಆದ್ರೆ ಆ ನಂತರವಾಗಿ ಆದಂತಹ ಬೆಳವಣಿಗೆ ಪ್ರಕಾರವಾಗಿ ವಿಠಲ್ ಗೌಡ್ರನ್ನ ಎರಡು ಬಾರಿ ಇದೇ banglegudda ಕಾಡಿಗೆ ಮಹಜರುಗಾಗಿ ಎಸ್ ಐ ಟಿ ಕರ್ಕೊಂಡು ಹೋಗಿತ್ತು. ಈ ಸಂದರ್ಭದಲ್ಲಿ ಅವರು ಕೊಟ್ಟಂತ ಹೇಳಿಕೆ ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ತಿರುವನ್ನ ತಂದು ಕೊಟ್ಟಿರುವಂತದ್ದು. ಆ ಕಳೆದ ಕೆಲವು ವಾರಗಳ ಹಿಂದೆ ನಾವು ಇದೇ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ವಿ. ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನೇ ಇದೇ ರೀತಿಯಾಗಿ ಆ banglegudda ಕಾಡಿನ ಹನ್ನೆರಡು ಸ್ಪಾಟ್ಗಳಲ್ಲಿ ಎಸ್ ಐ ಟಿ ಕರ್ಕೊಂಡು ಹೋಗಿ ಅಲ್ಲಿ ಮಹಜರು ಕಾರ್ಯವನ್ನ ಕೂಡ ಮಾಡಿತ್ತು. ಆದ್ರೆ ಆ ಬಳಿಕ ಆದಂತಹ ಸನ್ನಿವೇಶಗಳ ಪ್ರಕಾರವಾಗಿ chinnayya ಹೇಳ್ತಾ ಇರುವಂತದ್ದು ಎಲ್ಲವೂ ಕೂಡ ಸುಳ್ಳು ಎಂಬ ವಾದಕ್ಕೆ ಬರಲಾಯಿತು. ಆದ್ರೆ ಬಳಿಕ ವಿಠಲ್ ಗೌಡ್ರನ್ನ ಕರ್ಕೊಂಡೋಗಿ ಅವರ ಹೇಳಿಕೆ ಯಾವಾಗ ಬಯಲಾಯಿತು, ಆ ಸಂದರ್ಭದಲ್ಲಿ ಮತ್ತೆ ಚರ್ಚೆಗಳು ಆರಂಭಗೊಂಡಿತ್ತು. ಯಾಕಂದ್ರೆ banglegudda ಕಾಡಿನಲ್ಲಿ ಈ ರೀತಿಯ ಅವಶೇಷಗಳು ಕೂಡ ಇದೆ ಎಂಬ ಒಂದು ಆ ವಾದ ಬಂದಂತ ಹಿನ್ನೆಲೆಯಲ್ಲಿ ಅದರ ಸತ್ಯಾಸತ್ಯತೆಯನ್ನ ಪರಿಶೋಧನೆ ಮಾಡೋಕೆ ಈಗ ಎಸ್ ಐ ಟಿ ಮುಂದಾಗಿದೆ. ಎಸ್ ಐ ಟಿಯ ಪ್ರಮುಖರು ಪ್ರಣವ್ ಮೊಹಂತಿ ಅವರು ಕೊಟ್ಟಂತಹ ಸೂಚನೆ ಅನುಸಾರವಾಗಿ ಇಡೀ ಕಾಡಲ್ಲಿ ಈಗ ಸರ್ಚ್ ಮಾಡ್ತಾ ಇರುವಂತದ್ದು ಎಸ್ ಐ ಟಿ ತಂಡ. ಜೊತೆಗೆ ಅರಣ್ಯ ಅಧಿಕಾರಿಗಳು ಒಂದು ಸರ್ವೆ ರಿಪೋರ್ಟ್ ಅನ್ನ ಕೂಡ ಎಸ್ ಐ ಟಿಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಇಡೀ ಆ ಕಾಡು ಅದು ದಟ್ಟ ಕಾಡು, ದಟ್ಟವಾಗಿ ಬೆಳೆದಿರುವಂತಹ ಕಾಡು, ಯಾರೂ ಕೂಡ ಒಳಗೆ ಹೋಗಿ ಅಲ್ಲಿ ಲೀಲಾ ಲೀಲಾಜಾಲವಾಗಿ ಸರ್ಚ್ ಮಾಡೋದು ಅದು ಅಸಾಮಾನ್ಯ. ಹಾಗಾಗಿ ಅಧಿಕಾರಿಗಳ ನೇತೃತ್ವದಲ್ಲಿ, ಅಧಿಕಾರಿಗಳ ಸಮ್ಮುಖದಲ್ಲಿ ಆ ಅರಣ್ಯ ಅಧಿಕಾರಿಗಳು ಕೊಟ್ಟಂತಹ ವರದಿಯ ಅನುಸಾರವಾಗಿ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಬಂಗ್ಲಗುಡ್ಡೆಯಿಂದ ಈಗ ಅರಣ್ಯ ಅಧಿಕಾರಿಗಳು ಶೋಧ ಕಾರ್ಯವನ್ನ ಸದ್ಯಕ್ಕೆ ಆರಂಭಗೊಳಿಸಿರುವಂತದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ಜಿತೇಂದ್ರ ಕುಮಾರ್ ದಯಾಮ್ ಅವರ ಸಮ್ಮುಖದಲ್ಲಿ ಇಲ್ಲಿ ಈಗ ಹಂತ ಹಂತವಾಗಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಆ ಎಲ್ಲರೂ ಕೂಡ ಭಾವಿಸ್ಕೊಂಡಿದ್ರು ರಸ್ತೆಯ ಪಕ್ಕದಲ್ಲಿರುವಂತಹ ಸ್ಪಾಟ್ ನಂಬರ್ ಟೆನ್ ಇಂದ ಕಾರ್ಯಾಚರಣೆ ಆರಂಭಗೊಳಿಸ್ತಾರೆ ಅಂತ ಹೇಳಿ. ಆದ್ರೆ ಇದೀಗ ನೇತ್ರ ನೇತ್ರಾವತಿಯ ನದಿಯ ಒಂದು ಮಗ್ಗಿಲಿಂದ ಈ ರೀತಿಯ ಕಾರ್ಯಾಚರಣೆ ಸದ್ಯಕ್ಕೆ ಆರಂಭಗೊಂಡಿರುವಂತದ್ದು. ಹಾಗಾಗಿ ಇಡೀ ಪ್ರಕರಣದಲ್ಲಿ ಒಂದು ತಾರ್ಕಿಕವಾದ ಸತ್ಯವನ್ನ ಹೊರಗೆ ತರಬೇಕಂತ ಹೇಳಿ ಎಸ್ ಐ ಟಿ ಈಗ ಅಹರ್ನಿಶಿಯಾಗಿ ಶ್ರಮವನ್ನ ಪಡ್ತಾ ಇದೆ. ಇಡೀ ಒಟ್ಟು ಪ್ರಕರಣದ ಇದೊಂದು ತಾರ್ಕಿಕವಾದ ಅಂತ್ಯವನ್ನ ಕಂಡುಕೊಳ್ಳುತ್ತೆ ಇಂತಹ ಒಂದು ಕಾರ್ಯಾಚರಣೆ ಅಂತ ಹೇಳಿ ಭಾವಿಸಬಹುದು. ಯಾಕೆಂದ್ರೆ ಆ chinnayya ಆದ್ಮೇಲೆ ವಿಠಲ್ ಗೌಡನ ಹೇಳಿಕೆ ಸಾಕಷ್ಟು ದೊಡ್ಡ ಮಟ್ಟಿನಲ್ಲಿ ಸಂಚಲನ ಕೂಡ ಉಂಟು ಮಾಡಿತ್ತು.
ಈ ಬಗ್ಗೆ ಸತ್ಯಾಸತ್ಯತೆಯನ್ನು ಜನರ ಮುಂದೆ ತೆರೆದಿಡಬೇಕೆಂಬ ಮಾತುಗಳು ಹಲವು ಜನರಿಂದ ಕೇಳಿ ಬಂದಿತ್ತು. ಇದಕ್ಕೆ ಪೂರಕವಾಗಿ vital gowda ಹೇಳಿದ್ದಾದ್ರೆ, ಹೇಳಿದ್ದು ಸುಳ್ಳಾದ್ರೆ ಅವರ ಮೇಲೆ ಕ್ರಮ ಆಗ್ಬೇಕು, ಹೇಳಿದ್ದು ಸತ್ಯ ಆದ್ರೆ ಅದರ ಸತ್ಯಾಸತ್ಯತೆಯನ್ನ ಜನರ ಮುಂದೆ ತೆರೆದಿಡ್ಬೇಕು, ಸತ್ಯಾಂಶವನ್ನ ಬಯಲು ಮಾಡಬೇಕೆಂಬ ಆಗ್ರಹವನ್ನ ಕೂಡ ಜನ ಮಾಡಿದ್ರು. ಹಾಗಾಗಿ ಸದ್ಯಕ್ಕೆ banglegudda ಕಾಡಿನಲ್ಲಿ ಎರಡನೇ ಕಾರ್ಯಾಚರಣೆಯನ್ನ ಎಸ್ I T ಮುಂದುವರಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಸತ್ಯಾಸತ್ಯತೆ ಹೇಗೆ ಹೊರಬರುತ್ತೆ ಅನ್ನೋದನ್ನ ಕಾದ್ನೋಡ್ಬೇಕಾಗಿದೆ. ಬಹಳ ನಿರೀಕ್ಷೆ, ಬಹಳ ಕುತೂಹಲವನ್ನ ಎಸ್ I ಟಿಯ ಈ ಕಾರ್ಯಾಚರಣೆ ಈಗ ಸದ್ಯಕ್ಕೆ ತೋರ್ಪಡಿಸಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ತೋಜ ಮಿತ್ತ್ ಹೈಟ್. ಏನ್ರಿ ಸುವರ್ಣ?
ಹತ್ರ ಆಯ್ತಾ?
ಹಾಂ, ಹ್ಞೂ,
ಹತ್ರ ಆಯ್ತು.
ವಾಕ್ ಓ ವಾಕ್ ಹ್ಞೂ ಇದೆಲ್ಲ ಪಂಚ ಪೋಪುಣ. ಅಯ್ಯೋ ಹೇಳು. ಹಾಂ ಅವು ಒಂದು ನಾಡ್ರ. ಹಾಂ, ಗೊತ್ತಿಜ್ಜಿ ಸರ್, ಎಂಕ್ಲೆ ಪಂದ್ ಹೋಗ್ಸಿದ್ದು ಓಡಿ ಹೋಗ್ತು. ಎಂಕ್ಲಿತ್ತೆ ದಾದಾ ಬುಕ್ಕ ಹೋಗ್ತಾ ಬಯ್ಯ.